ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಮಿನಿಸ್ಟ್ರಿ ಆಫ್ ರೈಲ್ವೆಯಲ್ಲಿ ಖಾಲಿ ಇರ್ತಕ್ಕಂತಹ ಒಟ್ಟು 2570 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಇದು ರೈಲ್ವೆ ಇಲಾಖೆಯಲ್ಲಿ ನಡೀತಾ ಇರುವಂಥ ಮತ್ತೊಂದು ನೇಮಕಾತಿಯಾಗಿದ್ದು, ಅದರ ಕುರಿತಂತೆ ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, Railway Recruitment Board, Ministry of ರೈಲ್ವೆಯಿಂದ ಈ ಒಂದು ನೋಟಿಫಿಕೇಷನ್ ಹೊರಬಿದ್ದಿರುವಂಥದ್ದು. ಸೊ ಇತ್ತೀಚೆಗೆ ರೈಲ್ವೆ ಇಲಾಖೆಯಲ್ಲಿ ಬೃಹತ್ ನೇಮಕಾತಿಗಳು ನಡೀತಾ ಇದ್ದಾವೆ. ಸೊ ಅದರಲ್ಲಿ ಸ್ಪೆಸಿಫೈ ಆಗಿ ಈ ಒಂದು ನೇಮಕಾತಿ ನಡೀತಾ ಇದೆ. ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂತಹ ಜೂನಿಯರ್ ಎಂಜಿನಿಯರ್ ಅಂದರೆ JE, ಹಾಗೆ ಡಿಪೋಟ್ ಮೆಟೀರಿಯಲ್ ಸೂಪರಿಂಟೆಂಡೆಂಟ್ DMS ಅಂತ, ಹಾಗೆ Chemical and Metallurgical Assistant CMA, ಈ ಹುದ್ದೆಗಳ ನೇಮಕಾತಿ ನಡೀತಾ ಇರುವಂಥದ್ದು. ಸೊ ಒಟ್ಟು 2570 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ನೀವು ಇಲ್ಲಿ ಗಮನಿಸ್ಬೋದು ಹುದ್ದೆಗಳ ವಿವರವನ್ನು. ಸೊ ಎಲ್ಲ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿರ್ತಕ್ಕಂಥ ಹುದ್ದೆಗಳು ಸೇರಿ ಒಟ್ಟು 2570 ಹುದ್ದೆಗಳು ಇದೆ. ಹಾಗೆ ಇದಕ್ಕೆ ವೇತನ ಶ್ರೇಣಿ ದರ್ಜೆ 6ರ ಒಂದು ವೇತನವನ್ನು ಏಳನೇ ವೇತನ ಆಯೋಗದಂತೆ ಕೊಡಲಾಗುತ್ತೆ. ಅಂದರೆ ಇನಿಷಿಯಲಿ ಪೇಮೆಂಟ್ ಎಷ್ಟಿರುತ್ತೆ ಅಂದರೆ ₹35,400 ಇರುತ್ತೆ. ಹಾಗೆ ಇದಕ್ಕೆ ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 33 ವರ್ಷ. 18ರಿಂದ 33 ವರ್ಷ. ದಿನಾಂಕ 1-1-2026ಕ್ಕೆ ಇದನ್ನು ಕೌಂಟ್ ಮಾಡಲಾಗುತ್ತೆ. ಕನಿಷ್ಠ 18 ತುಂಬಿರಬೇಕು, ಗರಿಷ್ಠ 33 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಅಂತಂದರೆ SC STಗೆ 38 ವರ್ಷ, ಹಾಗೆ OBC ಅವರಿಗೆ 36 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇದರ ಅರ್ಜಿ ಸಲ್ಲಿಸುವಂಥ ಆರಂಭದ ದಿನಾಂಕ ಬಂದ್ಬಿಟ್ಟು, ಅಂದರೆ ಇದರ ಆನ್ಲೈನ್ ಅಪ್ಲಿಕೇಶನ್ ಆರಂಭ ಆಗುವಂಥದ್ದು ಅಕ್ಟೋಬರ್ 31ನೇ ತಾರೀಕಿಂದ, ಅಂದರೆ 31-10-2025ರಿಂದ ಅರ್ಜಿ ಆರಂಭ ಆಗುತ್ತೆ. ಹಾಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು 30-11-2025. ಸೊ ನವೆಂಬರ್ 30ನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವೆಬ್ಸೈಟ್ ಲಿಂಕ್ಗಳನ್ನು ಇಲ್ಲಿ ಬಿಡಲಾಗಿರುತ್ತೆ. ಸೊ ನೀವು ಯಾವ ವಲಯಕ್ಕೆ ಸೇರಿರ್ತೀರಿ, ಉದಾಹರಣೆಗೆ ಕರ್ನಾಟಕದ ವಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ www.rrbbnc.gov.in ವೆಬ್ಸೈಟಿಗೆ ವಿಸಿಟ್ ಮಾಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದರ ಒಂದು ಡೀಟೇಲ್ಡ್ ನೋಟಿಫಿಕೇಷನ್ ಇನ್ನೂ ಬಿಟ್ಟಿಲ್ಲ. ಇದು ಕೇವಲ ಬ್ರೀಫ್ ನೋಟಿಫಿಕೇಷನ್ ಮಾತ್ರ ಆಗಿರುತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್, ಸೆಲೆಕ್ಷನ್ ಕ್ರೈಟೀರಿಯಾ, ಹಾಗೆ ಇನ್ನಿತರ ಕ್ವಾಲಿಫಿಕೇಷನ್ ಸಂಬಂಧಪಟ್ಟಂಥ ಮಾಹಿತಿ ಬೇಕು ಅಂತಂದರೆ ಅದರ ವಿವರವಾಗಿರ್ತಕ್ಕಂಥ ನೋಟಿಫಿಕೇಷನ್ ರಿಲೀಸ್ ಆಗಬೇಕಾಗುತ್ತೆ. ಅದು ಬಿಡುಗಡೆ ಆದ ನಂತರ ಮತ್ತೆ ವಿಡಿಯೋವನ್ನು ಮಾಡಿ ಮಾಹಿತಿಯನ್ನು ಕೊಡ್ತೇನೆ. ಇದಿಷ್ಟು ಗೆಳೆಯರೆ, JE, DMS ಮತ್ತು CMA ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಒಂದು ಮಾಹಿತಿ. ಒಟ್ಟು 2570 ಹುದ್ದೆಗಳ ನೇಮಕಾತಿ. ಈ ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ನಮಸ್ಕಾರ.